ಬಟ್ ನಂಗೆ ಒಂದು ಖುಷಿ ಆಗಿದ್ದು ಏನಂದ್ರೆ, ನೀವು ಪದೇ ಪದೇ ಅವ್ರು ರಿಪೀಟ್ ಮಾಡಿದ್ರು, ಕನ್ನಡ ಚಿತ್ರರಂಗದ ಮೇಲೆ, ಕನ್ನಡ ಭಾಷೆ ಮೇಲೆ, ಕನ್ನಡಿಗರ ಮೇಲೆ ಇರೋ ಪ್ರೀತಿಗೆ ನಾನು ಅಲ್ಲಿಂದ ಬಂದು ಇಲ್ಲಿ ಸಿನಿಮಾ ಮಾಡ್ತೀನಿ ಅಂತ. ನಿಮ್ಮಿಬ್ರು ಕಾಂಬಿನೇಷನ್ ಕೂಡ ಒಂಥರ ಹಿಟ್ ಕಾಂಬಿನೇಷನ್. ಇದು ಹಿಂಗೆ ಮುಂದುವರಿಲಿ, ಹೆಚ್ಚೆಚ್ಚು ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಸಂಸ್ಥೆಯಿಂದ ಬರಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಡೆಫಿನೆಟ್ಲಿ. ಆಮೇಲೆ ಎಲ್ಲದಕ್ಕಿಂತ ಓಕೆ, ಪೂಜೆ ಮಾಡುವಾಗ ನಮ್ಮ ತಾಯಿ ಕ್ಲಾಪ್ ಮಾಡಿದ್ದು, ನಮ್ಮ ತಾಯಿ ನನ್ನ ಮಕ್ಕಳು, ಅವರ ಒಂದು ಪ್ರೀತಿ ಇವತ್ತು ಆಶೀರ್ವಾದ ಇದೆಯಲ್ಲ, ಸೊ ಇವತ್ತು ನನಗೆ ಕಾಣ್ತಾ ಇದೆ ಅವರದ್ದು ಎಂಥ ಪ್ರೀತಿ ಅಂದೆ, ಎಂಥ ಆಶೀರ್ವಾದ ಕೊಟ್ಟಿದ್ದಾರೆ ಅಂತೇಳಿ. ಸೊ ನಮ್ಮ ತಾಯಿಯವರು ಯಾವತ್ತೂ ಅದೇ ಬ್ಲೆಸ್ಸಿಂಗ್. ಹೌದು, thank you. ಖುಷಿ ಎಲ್ಲದರಲ್ಲೂ ಎರಡು ಮೂವಿಲೇ ಇದೆ, ಬಟ್ ಇದು ಒಂದು ಫ್ಯಾಮಿಲಿ ಹೋಲ್ ಎಂಟರ್ಟೈನ್ಮೆಂಟ್, ಅಂದರೆ ಹೋಲ್ ಫ್ಯಾಮಿಲಿ. ಈಗ ಪಕ್ಕ ಪ್ರಸನ್ನ ಥಿಯೇಟ್ರಿಗೆ ಹೋಗಿದ್ವಿ ಈಗ ಬರೋದಕ್ಕೆ ಮುಂಚೆ, ಸಣ್ಣ ಸಣ್ಣ ಮಕ್ಕಳು ನೋಡ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಸಣ್ಣ ಮಕ್ಕಳು ಕರ್ಕೊಂಡು ಎಲ್ಲ ಫುಲ್ ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರಲ್ಲ, ಅದಕ್ಕಿಂತ ಸಂತೋಷ ಬೇರೆ ಏನಿಲ್ಲ. ಸೊ ನಮ್ಮದು ಹೆಂಗೆ ಅಂದರೆ ಟಿಕೆಟ್ 1 2 ಕಟ್ಟಾಗ್ತಾ ಇಲ್ಲ, 5 10 15 ಅಂದರೆ ಹೋಲ್ ಫ್ಯಾಮಿಲಿ ಬರ್ತಾ ಇದೆ, ಓಕೆ ಆಯ್ತಾ? ಸೊ ಹಾಗಾಗಿ ಅದು ಇನ್ನೂ ಬೇರೆನೇ ಥ್ರಿಲ್ ಇರುತ್ತೆ. ಓಕೆ, thank you everybody, ಜಾಸ್ತಿ ಸಮಯ ತಗೊಂಡಿದ್ದಕ್ಕೆ
ಅಯ್ಯೋ ಇಲ್ಲ ಸರ್.
ಸಾರಿ. ಏನು?
Okay,
Okay, thank you. Success ಅಂತ ಹೇಳಿದರೆ ಓಕೆ, ಪತ್ರಿಕೆಯಲ್ಲಿ ಬರೋದು, ಆಮೇಲೆ ಸೋಷಿಯಲ್ ಮೀಡಿಯಾಸಲ್ಲಿ ಬರೋದು ಬೇರೆ. ಈ ಥಿಯೇಟರ್ಸೇ ಫಿಲ್ ಆಗ್ತಾ ಇದೆಯಲ್ಲ, ಹೌಸ್ಫುಲ್ ಆಗ್ತಾ ಇದೆ ಇದು. ಅಲ್ಲ, ಕಲೆಕ್ಷನ್ ಮತ್ತೆ ಈಗ ಸದ್ಯಕ್ಕೆ ರಿವೀಲ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ನನಗೆ ಅನಿಸ್ತಾ ಇದೆ. ಆ ಥರ ಹೇಳ್ಬಾರ್ದಂತ ಏನಿಲ್ಲ, ನಮ್ಮ ಡೈರೆಕ್ಟರ್ ಕೊಡ್ತಾರೆ ಎಲ್ಲ ಆ ಲಿಸ್ಟೆಲ್ಲ ಅವ್ರ ಹತ್ರ ಇದೆ.
ಅದು
ಏ ಇಲ್ಲ ಇಲ್ಲ, ನನಗೇನು ಗಾಬರಿ ಏನಿಲ್ಲ.
ಇಲ್ಲ ಇಲ್ಲ,
ಡೆಫಿನೆಟ್ಲಿ ಎಲ್ಲ ಮುಗಿದ ಮೇಲೆ ಆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮಾಧ್ಯಮದವ್ರ ಮುಂದೆನೇ ಕೂತ್ಕೊಂಡು ನಾವು ಇದು ಮಾಡ್ತೀವಿ. Okay, special thanks to media friends. ನೀವು ನಮ್ಮನ್ನು ಒಳ್ಳೆ ಪ್ರಮೋಟ್ ಮಾಡ್ತಾ ಇದ್ದೀರಾ, ಒಳ್ಳೆ ಕಂಟೆಂಟ್ ಇದೆ, ಇನ್ನೂ ಪ್ರಮೋಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಅದೇ ಅವರು 15 ಟಿಕೆಟ್ ಒಂದು ಫ್ಯಾಮಿಲಿಯಿಂದ ಹರಿತಾ ಇದ್ದಾರೆ ಅಂದಾಗಲೇ ಗೊತ್ತಾಯ್ತು ನಮ್ಗೆ ಅವ್ರು ಎಷ್ಟು ಚಿಲ್ಲಾಗಿದ್ದಾರೆ ನಿರ್ಮಾಪಕರು ಅಂತ. ತುಂಬ ಒಳ್ಳೇದಾಗ್ಲಿ sir.
Thank you very much, thank you very much.
Thank you so much.
ಎಲ್ಲರಿಗೂ ಇನ್ನೊಂದು ಸರಿ ನಮಸ್ಕಾರಗಳು.
<laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.